ಅಯ್ಯೋ, ನಾನೇನು ತಪ್ಪು ಮಾಡಿಲ್ಲ, ಪ್ಲೀಸ್ ನನ್ನ ಬಿಟ್ಬಿಡಿ. ಏನೋ ದುಡ್ಡಿನ ಆಸೆಗೆ ಈ ಕೆಲಸ ಒಪ್ಕೋಬಿಟ್ಟೆ, ಇನ್ನೊಂದ್ಸಲ ಹೀಗಾಗಲ್ಲ, ಪ್ಲೀಸ್ ನನ್ನ ಬಿಟ್ಬಿಡಿ. ಆ ಹುಡುಗಿ ಯಾರಂತಾನೆ ನನಗೆ ಗೊತ್ತಿಲ್ಲ, ಪ್ಲೀಸ್ ನನ್ನ ಹೋಗಕ್ ಬಿಡಿ.
ಆ ಹುಡುಗಿ ಯಾರಂತ ಗೊತ್ತಿಲ್ವಾ? ಏನ್ ಹೇಳ್ತಾ ಇದ್ದೆ ನೀನು?
ನೀವು ನನ್ನನ್ನ ಐಶ್ವರ್ಯ ಬಗ್ಗೆ ಕೇಳಕ್ ಬಂದಿದ್ದಲ್ವಾ?
ಹೌದು, ಐಶ್ವರ್ಯ ಬಗ್ಗೆನೇ ಕೇಳೋದಕ್ ಬಂದಿರೋದು. ನೀನ್ ಅವತ್ತು ಅರುಣ್ ಭಾವನ್ ಜೊತೆ ನಮ್ ಮನೆಗ್ ಬಂದಿದೆ ಅಲ್ವಾ, ಅದೇನೋ ಡ್ರಾಯಿಂಗ್ ಮಾಡ್ಸೋದಕ್ಕೆ?
ಹೌದು, ಬಂದಿದ್ದೆ.
ಆ ಆ ಹುಡ್ಗಿ ಬಗ್ಗೆ ವಿಚಾರ್ಸಕ್ಕೆ ಅಂತಾನೆ ನಿನ್ನ ಇಲ್ಲಿ ತಡೆದು ನಿಲ್ಸಿರೋದು. ಆದ್ರೆ ನೀನ್ ಇಷ್ಟೊಂದ್ ಎದುರ್ತಾ ಇರೋದ್ ನೋಡ್ತಾ ಇದ್ರೆ ಇಲ್ಲಿ ಬೇರೆ ಏನೋ ದೊಡ್ಡ ಕತೆನೇ ಇರೋ ತರ ಇದೆ.
ಆಂಟಿ, ಅದು ನನ್ನ ಹೆಸರು ಲತಾ ಅಂತ.
ಲತಾ, ನೀನು ನಮ್ಮನ್ ನೋಡಿದ ತಕ್ಷಣ ಯಾಕೆ ಎದ್ರುಕೊಂಡೆ? ಆ ಹುಡ್ಗಿ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಯಾಕೆ ಹೇಳ್ದೆ?
ನನ್ಗೇನು ಗೊತ್ತಿಲ್ಲ, ಪ್ಲೀಸ್ ನನ್ನ ಬಿಟ್ಬಿಡಿ, ನಾನು ಹೊರಡ್ಬೇಕು.
ಬಿಡಿಸ್ಬಿಡ್ತೀವಮ್ಮ. ನೋಡು, ನೀನ್ ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ಹೆಣ್ಮಕ್ಳು ಅಂದ್ರೆ ನೂರಾರು ಕಷ್ಟಗಳಿರುತ್ತೆ, ದುಡ್ಡು ಕಾಸಿನ ತೊಂದರೆನೂ ಇರುತ್ತೆ. ದುಡ್ಡಿಗೋಸ್ಕರ ಸಣ್ಣ ಪುಟ್ಟ ಸುಳ್ಳುಗಳನ್ನ ಹೇಳ್ಬೇಕಾಗುತ್ತೆ.
ನೀವು ನನ್ನನ್ನು ಇಷ್ಟು ಅರ್ಥ ಮಾಡ್ಕೊಂಡ್ರಲ್ಲ, ಅಷ್ಟು ಸಾಕು ಆಂಟಿ. ಆದ್ರೆ ನಿಮ್ಮ ಮನೇಲಿ ಒಬ್ರು ಇದಾರಲ್ಲ, ಅದೇ ಗಡ್ಡ ಬಿಟ್ಕೊಂಡು, ಅವ್ರ ಹೆಸರೇನು?
ಅರುಣ್.
ಹ್ಮ್, ಅರುಣ್, ಕರೆಕ್ಟ್. ಅವ್ರಿಗೆ ಸ್ವಲ್ಪ ದುಡ್ಡಿನ ದುರಹಂಕಾರ ಜಾಸ್ತಿ ಅನ್ಸುತ್ತೆ.
ಮಾತಿಗ್ ಮುಂಚೆ ನಿನ್ಗೆ ಎಷ್ಟು ದುಡ್ಡು ಬೇಕು ಹೇಳು, ಕೊಡ್ತೀನಿ ಅಂತ ಹೇಳ್ತಾರೆ.
ಅದಕ್ಕೆ ಅವ್ರು ದುಡ್ಡು ಕೊಡ್ತೀನಿ ಅಂದಿದ ತಕ್ಷಣ ಐಶ್ವರ್ಯ ಸ್ಕೆಚ್ ಮಾಡ್ಸೋದಕ್ಕೆ ಒಪ್ಕೊಂಡ?
ಹ್ಞೂ, ಮತ್ತೆ ಅವರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಅವ್ರ ಪಕ್ಕನೇ ನಿಂತಿದ್ದಿದ್ದು ಹುಡುಗಿ ಫೀಚರ್ಸ್ನ ನೋಡ್ಕೊಂಡು ನಾನು ಸ್ಕೆಚ್ ಮಾಡಕ್ ಹೇಳ್ದೆ. ಅದ್ ಸರಿ, ಅವತ್ತು ನಾನು ನಿಮ್ಮನ್ನ ಅರುಣ್ ಮನೆಗೆ ಬಂದಿದ್ದಾಗ ಏನೋ ನೋಡಿದ್ದೆ, ಆದ್ರೆ ಇವ್ರು ಯಾರು? ಅವ್ರಿಗೆ ಇವ್ರು ಏನಾಗ್ಬೇಕು? ನೀವಿಬ್ರು ನನ್ನ ಹತ್ರ ದುಡ್ಡು ವಾಪಸ್ ಕೇಳಕ್ ಬಂದಿಲ್ಲ ತಾನೆ?
ನೋ ನೋ, don't worry, ನಾನ್ ನಿನ್ನ ಹತ್ರ ವಾಪಸ್ ದುಡ್ಡು ಕೇಳಲ್ಲ. ಆ ಐಶ್ವರ್ಯ ಯಾರು, ಏನ್ ಕತೆ ಅಂತ ಹೇಳಿದ್ರೆ ಸಾಕು. ನೀನ್ ಇಮ್ಯಾಜಿನೇಷನ್ ಮಾಡ್ಕೊಳಕ್ ಆಗದೆ ಇರೋಷ್ಟು ದುಡ್ಡು ನಾನ್ ನಿನಗೆ ಕೊಡ್ತೀನಿ. ನಿನ್ ನಂಬರ್ ಹೇಳು.
ಇವಾಗ ನೀವ್ ಏನ್ ಬೇಕಿದ್ರು ಕೇಳಿ, ನಾನು ಹೇಳ್ತೀನಿ.
ಐಶ್ವರ್ಯ ಯಾರು ನಿನ್ಗೆ ಹೇಗ್ ಗೊತ್ತು? ಎಲ್ಲ ಡೀಟೇಲ್ಸ್ ಹೇಳು.
ಐಶ್ವರ್ಯ ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಐಶ್ವರ್ಯ ಬಗ್ಗೆ ಹೇಳಿದ್ದು ನೀನೇ ಅಲ್ವಾ?
ಐಶ್ವರ್ಯ ಬಗ್ಗೆ ಹೇಳಿದ್ದು ನಾನೇ, ಆದ್ರೆ ನಾನು ಹೇಳಿದ್ದೆಲ್ಲ ಬರೀ ಸುಳ್ಳು.
ಏನು, ಐಶ್ವರ್ಯನ ನೋಡೇ ಇಲ್ವಾ?
ನಾನಲ್ಲ, ಇದುವರೆಗೂ ಐಶ್ವರ್ಯನ ಯಾರು ನೋಡಿಲ್ಲ. ನನ್ನ ಕೆಲ್ಸ ವಹಿಸಕ್ಕಂತ ಒಬ್ರು ಬಂದಿದ್ರಲ್ಲ, ಅವ್ರಿಗೂ ಕೂಡ ಐಶ್ವರ್ಯ ಯಾರು ಅನ್ನೋ ವಿಷಯನೇ ಗೊತ್ತಿಲ್ಲ. ಹಾಗೆ ನಿಮ್ ಭಾವ ಅರುಣ್, ಆ ಮನುಷ್ಯ ಕೂಡ ಐಶ್ವರ್ಯ ಯಾರು ಅನ್ನೋದನ್ನ ಇದುವರೆಗೂ ನೋಡೇ ಇಲ್ಲ.
ಅಮೃತ, ಬೇಡಮ್ಮ, ನಿಮ್ಮಪ್ಪ ಹೇಗೋ ಸಾಲ ತೀರಿಸ್ತೀನಿ ಅಂತ ಹೇಳ್ತಿದಾರಲ್ವಾ, ನೀನ್ ಯಾಕೆ ನಿನ್ ಬಳೆಗಳನ್ನ ಕೊಡ್ತಿದ್ಯಾ? ಅದು ನಿಮ್ ತಾಯಿದು, ತಾಯಿ ನೆನಪಿಗೆ ಅಂತ ಇರೋದು ಇದೊಂದೇ, ಇದನ್ನು ನೀನ್ ಕೊಡ್ತೀನಿ ಅಂತ ಹೇಳ್ತಿದ್ಯಲ್ಲ.
ಮುಖಂಡ್ರೆ, ನಮಗೆ ಅಂತ ಇರೋದಿದೊಂದೇ ಮನೆ. ಏಕಾಏಕಿ ಮನೆ ಬಿಟ್ಟು ಹೋಗಿ ಅಂದರೆ ನಾವು ಎಲ್ಲಿಗೆ ಹೋಗೋದು? ಸ್ವಲ್ಪ ಸಮಯ ಕೊಡಿ, ನಿಮ್ಮ ಸಾಲಕ್ಕೆ ನಾವು ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀವಿ.
ಇದೆಲ್ಲ ನಡೆಯೋಕ್ಕಿಲ್ಲ. ಒಂದಾ ಈ ಮನೆ ಬಿಡಿ, ಇಲ್ಲ ನನ್ನ ಹಣ ಕೊಡಿ. ಹೇಳಿದ್ನೆ ಹೇಳಕ್ಕೆ ನನಗೆ ಬೇಜಾರಾಗ್ತಾ ಇದೆ. ಇನ್ನು ಇದನ್ನೆಲ್ಲ ಕೇಳೋರ್ಗೆ ತುಂಬ ಬೋರ್ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನಾನು ಇಂಥ ಮುದುಕರಿಗೆಲ್ಲ ಸಾಲನೇ ಕೊಡಲ್ಲ. ಏನೋ ಮುಂದೆ ನಮ್ಮ ಹರೀಶನ್ಗೆ ಮಾವಾಗನು ಅಂತ ಸ್ವಲ್ಪ ಯಾಮಾರ್ಬಿಟ್ಟೆ ಕಣವ. ನೋಡು, ಮನೆ ಬಿಡಿ, ಇಲ್ಲ ಹಣ ಕೊಡಿ.
ಚಿಕ್ಕಮ್ಮ, ನನಗೆ ಯಾವ ಒಡವೆನೂ ಬೇಡ. ನನ್ನ ಅಮ್ಮನ ನೆನಪು ನನ್ನ ಮನಸ್ಸಲ್ಲಿದೆ. ನಾನು ದುಡ್ದು ಮುಂದೆ ಒಂದಿನ ಈ ಒಡವೆನ ಮತ್ತೆ ಬಿಡಿಸ್ಕೊಳ್ಬೋದು. ನಾವಿರೋ ಇದು ಒಂದೇ ಒಂದು ಮನೆನ ಕೊಟ್ಬಿಟ್ರೆ ಆಮೇಲೆ ಏನು ಮಾಡೋದು ಚಿಕ್ಕಮ್ಮ? ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತಾರೆ. ದಯವಿಟ್ಟು ನೀವು ದುಃಖ ಪಡಬೇಡಿ, ಮುಂದೆ ಎಲ್ಲ ಸರಿ ಹೋಗುತ್ತೆ. ಮುಖಂಡ್ರೆ, ಇದನ್ನು ತಗೊಳ್ಳಿ. ಆದಷ್ಟು ಬೇಗ ಹಣ ಹೊಂದಿಸಿ ನಾನು ಇದನ್ನು ಬಿಡಿಸ್ಕೊಳ್ತೀನಿ.
ಮುಂಗಡ ಬಂದಾಯ್ತು ಈ ಮುಖಂಡನಿಗೆ. ನಿಮ್ಮ ನಿಮ್ಮ ಜಗಳ ನೀವು ಮುಂದುವರ್ಸ್ಕೊಳ್ಳಿ. ಈಗ ಹೋಗ್ತೀನಿ. ಸರಿಯಾದ ಸಮಯಕ್ಕೆ ನನ್ನ ಬಡ್ಡಿ ಅಸಲು ಬರಲಿಲ್ಲ ಅಂದರೆ ಮತ್ತೆ ಅವಕರ್ಸ್ಕೊತೀನಿ. ನನ್ನ ಮಂತ್ರ ಏನು ಹೇಳಿ? ಹಣ ಕೊಡಿ, ಇಲ್ಲ ಮನೆ ಬಿಡಿ. ನಿಮ್ಗೊಂದು ಗಾದೆ ನೆನಪಿರಲಿ, ಸಾಲವನ್ನು ಕೊಂಡೊಯ್ಯುವಾಗ ಹಾಲೋಗರ ಉಂಡಂತೆ, ಸಾಲಿಗನ ಬಂದು ಒದೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ನಂಜುಂಡಯ್ಯ, ಬರ್ತೀನಿ.
ರೀ, ಅಮೃತ ಮನೆಗೋಸ್ಕರ ಎಷ್ಟು ತ್ಯಾಗ ಮಾಡ್ತಿದ್ದಾಳೆ. ಅವಳು ಮದುವೆ ಆಗಿ ಒಳ್ಳೆ ಮನೆ ಸೇರ್ಬೇಕಲ್ವಾ? ಅಮೃತ ಅರುಣ್ ಮದುವೆಗೆ ಒಪ್ಕೊಳ್ರಿ. ನೋಡಿ, ಹೆಣ್ಮಕ್ಳು ಬೆಣ್ಣೆ ಇದ್ದ ಹಾಗೆ, ಹೆಚ್ಚು ದಿನ ಅವ್ರನ್ನ ಕೈಯಲ್ಲಿ ಇಟ್ಕೊಳ್ಬಾರ್ದು. ತಂದೆಯಾಗಿ ಮಗಳನ್ನ ಒಳ್ಳೆ ಮನೆಗೆ ಸೇರ್ಸೋದು ನಿಮ್ಮ ಕರ್ತವ್ಯ ಅಲ್ವಾ? ಅಮೃತನ್ನು ಹಾಗೆ ಚೆನ್ನಾಗಿ ಬದುಕಿ ಬಾಳೋ ಅಂತ ಮನೆಗೆ ಸೇರಿಸ್ಬೇಕ್ರಿ.
ನನಗೂ ಅದೇ ಆಸೆ ಸುನೀತಾ. ಅರುಣ್ ಬೇರೆ ಹುಡುಗಿನ ಪ್ರೀತಿಸ್ತಾ ಇದ್ದಾನಲ್ಲ, ಹಾಂ, ಅವನಿಲ್ಲ ಅಂತ ಹೇಳ್ಬಿಡ್ಲಿ.
ನಾನು ಐಶ್ವರ್ಯ ಅನ್ನೋ ಹುಡುಗಿನ ಪ್ರೀತಿಸ್ತಾ ಇದ್ದಿದ್ದು ನಿಜ. ಆದರೆ ಆ ಹುಡುಗಿ ಇವಾಗ ಬದುಕಿಲ್ಲ, ಆಕ್ಸಿಡೆಂಟಲ್ಲಿ ಸತ್ತು ಹೋಗ್ಬಿಟ್ಲು.
ಆ ಹುಡುಗಿ ಯಾರು ಅಂತ ಅರುಣನ್ಗೆ ಸರಿಯಾಗಿ ಗೊತ್ತಿಲ್ಲ. ಅರುಣ್ ಅವಳನ್ನ ಪ್ರೀತಿಸ್ತಿದ್ದಿದ್ದು ನಿಜ, ಆದರೆ ಈಗ ಅವಳು ಬದುಕಿಲ್ವಲ್ಲ, ಅವಳ ಬಗ್ಗೆ ಯಾಕೆ ಈಗ ಮಾತಾಡೋದು?
ಅಯ್ಯೋ, ಈಗಿನ ಕಾಲದಲ್ಲಿ ಫೋನಲ್ಲಿ ಮಾತಾಡೋದೆಲ್ಲ ಕಾಮನ್ ಅಲ್ವಾ? ನಮ್ಮ ಅಮೃತನೂ ಮಾತಾಡ್ತಾ ಇರ್ಲಿಲ್ವಾ? ಅದಕ್ಕೆ ಪ್ರೀತಿ ಅದು ಇದು ಅಂತೆಲ್ಲ ಹೇಳಕ್ಕಾಗತ್ತಾ? ಈಗಿನ ಕಾಲದ ಹುಡುಗರು ಏನೆಲ್ಲ ಮಾಡ್ತಾರೆ. ಈ ಹರೀಶನ್ನ ನಾವು ನೋಡಿಲ್ವಾ? ಅವನ ವಿಷಯ ಇವಾಗ ಬೇಡ, ಮಾತಿಗೆ ಹೇಳಿದೆ ಅಷ್ಟೆ. ನಾವು ಅವರೆಲ್ಲ ಫೋನಲ್ಲಿ ಮಾತಾಡಿದ್ರು ಅನ್ನೋ ವಿಷಯನೇ ಮುಂದೆ ಇಟ್ಕೊಂಡು ದೊಡ್ಡದು ಮಾಡೋದು ಬೇಡ. ಹುಡುಗರ ಜೀವನ ಮುಂದೆ ಹೋಗ್ಬೇಕು ನೋಡಿ, ಅದಕ್ಕೆ.
ಇದ್ಯಾವುದೂ ನನಗೆ ಮನ್ಸಿಗೆ ಒಪ್ಪಿಗೆ ಆಗ್ತಾ ಇಲ್ಲ ಸವಿತಾ. ಮನ್ಸಲ್ಲಿ ಒಬ್ಬಳನ್ನ ಇಟ್ಕೊಂಡು ಇನ್ನೊಬ್ಬಳ ಮದುವೆ ಆದರೆ ಸರಿಯಾಗಿ ಬಾಳ್ವೆ ಮಾಡೋಕ್ಕಾಗುತ್ತಾ? ಮದುವೆ ಆದರೆ ಅದಕ್ಕೆ ಅರ್ಥ ಇರುತ್ತೆ ಹೇಳು? ಇದೆಲ್ಲ ಇನ್ನೊಬ್ರು ಹೇಳೋದಲ್ಲ, ಅದು ಅವ್ರಿಗೆ ಅರ್ಥ ಆಗಬೇಕು. ಅಮೃತನ ಮದುವೆ ವಿಚಾರದಲ್ಲಿ ನಾನು ಈಗಾಗಲೇ ಹೆಡವಿದ್ದೀನಿ. ಇನ್ನೇನಿದ್ರೂ ಅಮೃತನೇ ನಿರ್ಧಾರ ಮಾಡಬೇಕು.
ಅಮೃತ, ನಿನ್ನ ತಂದೆ ಮನಸ್ಸಿಗೆ ತುಂಬ ನೋವಾಗಿದೆ, ಅದಕ್ಕೆ ಹೀಗೆ ಮಾತಾಡ್ತಾ ಇದ್ದಾರೆ. ನೀನು ನಿಧಾನವಾಗಿ ಅವ್ರ ಹತ್ರ ಮಾತಾಡು. ನೀನು ಅಷ್ಟೇ ಯೋಚನೆ ಮಾಡಿ ಒಳ್ಳೆ ನಿರ್ಧಾರ ತಗೋ. ನೀವೆಲ್ಲ ಒಪ್ಪಿ ಯಾವ ನಿರ್ಧಾರ ತಗೊಳ್ತೀರೋ ಅದಕ್ಕೆ ನಾವು ಒಪ್ತೀವಿ. ನೋಡು, ಇವತ್ತು ಸಂಜೆ ಒಳಗಡೆ ನಿಮ್ಮ ನಿರ್ಧಾರನ ನಮಗೆ ತಿಳಿಸು ಅಮೃತ, ನಾವು ಕಾಯ್ತಾ ಇರ್ತೀವಿ.
ಆಂಟಿ, ಒಂದಿನ ಒಬ್ರು ಲೇಡಿ ಬಂದು ನನ್ಗೊಂದು ಫೋನ್ನ ಕೊಟ್ರು. ಈ ಫೋನ್ನ ಇಸ್ಕೊಂಡು ಹೋಗೋದಕ್ಕೆ ಇನ್ನೊಬ್ರು ಬರ್ತಾರೆ. ಅವ್ರಿಗೆ ಫೋನ್ನ ವಾಪಸ್ ಕೊಡುವಾಗ ಆ ಫೋನ್ ಹುಡುಗಿ ಯಾರಿದ್ರು ಅವ್ರು ಸತ್ತೋಗಿದ್ದಾರೆ ಅಂತ ಹೇಳು ಅಂತ ಹೇಳ್ಕೊಟ್ರು. ನಾನೇನೋ ಸಣ್ಣ ಕೆಲ್ಸ ಅಲ್ವಾ, ಅದಕ್ಕೆ ಒಪ್ಕೊಂಡೆ.
ನಿನ್ಗ ಫೋನ್ ಕೊಟ್ಟಿದ್ಯಾರು?
ಅದನ್ನೆಲ್ಲ ನಾನು ಹೇಳೋದಕ್ಕಾಗಲ್ಲ, ಅದು ನಮ್ ಟ್ರೇಡ್ ಸೀಕ್ರೆಟ್. ಅವ್ರು ನನ್ನ ಕೆಲ್ಸ ನೋಡಿ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ನಾನು ಆ ದುಡ್ಡನ್ನ ಇಸ್ಕೊಂಡು ಅವ್ರ ಹೆಸರನ್ನೆಲ್ಲ ಹೇಳೋದಕ್ಕಾಗಲ್ಲ.
ಹ್ಮ್, good fair enough. ಮುಂದಕ್ಕೆ?
ನನ್ನ ಹತ್ರ ಫೋನ್ನ ವಾಪಸ್ ಇಸ್ಕೊಳ್ಳೋದಕ್ಕೆ ಅಂತ ನಿಮ್ ಭಾವ ಅರುಣೇ ಬಂದಿದ್ರು. ಅವ್ರಿಗ ಫೋನ್ನ ಕೊಡುವಾಗ ಆ ಹುಡ್ಗಿ ಸತ್ತೋಗಿದ್ದಾಳೆ ಅನ್ನೋ ವಿಷಯನ ಹೇಳ್ದೆ. ಛೆ ಪಾಪ, ಆ ಹುಡ್ಗಿ ಸತ್ತೋಗಿದ್ದಾಳೆ ಅನ್ನೋ ವಿಷಯ ಕೇಳಿ ಅವ್ರಂತೂ ತುಂಬಾನೇ ದುಃಖ ಪಟ್ರು. ಆಮೇಲೆ ನಾನು ಆ ಹುಡ್ಗಿನ್ ಪ್ರೀತಿಸ್ತಿದ್ದೆ, ಈಗ ನೀವ್ ನೋಡಿದ್ರೆ ಹುಡ್ಗಿ ಸತ್ತೋದ್ಲು ಅಂತ ಹೇಳ್ತಿದ್ದೀರಾ, ಅಟ್ಲೀಸ್ಟ್ ಅವಳ ಹೆಸರಾದ್ರೂ ಹೇಳಿ ಅಂತ ಪೀಡ್ಸಿದ್ರು. ನನಗ್ ಬೇರೆ ಆ ಹುಡ್ಗಿ ಹೆಸ್ರೇನು ಅಂತ ಗೊತ್ತಿರ್ಲಿಲ್ಲ. ಅದೇ ಟೈಮ್ಗೆ ರೋಡಲ್ಲಿ ಒಂದ್ ಹುಡ್ಗ ಒಂದ್ ಹುಡ್ಗಿನ ಐಶ್ವರ್ಯ ಅಂತ ಕೂಗೋದನ್ನ ನಾನ್ ಕೇಳಿಸ್ಕೊಂಡೆ. ಇದೇ ರೈಟ್ ಟೈಮ್ ಅಂತ ಅದನ್ನೇ ಎನ್ಕ್ಯಾಶ್ ಮಾಡ್ಕೊಂಡು ಆ ಹುಡ್ಗಿ ಹೆಸರು ಐಶ್ವರ್ಯ ಅಂತ ಸುಳ್ಳು ಹೇಳ್ದೆ. ಅದನ್ನು ಅವರು ನಂಬಿದ್ರು. ಆಮೇಲೆ ನನಗ್ ಕೆಲ್ಸ ಕೊಟ್ಟೋರ ಹತ್ರ ನಾನು ಹೋಗಿ ದುಡ್ಡನ್ನ ಇಸ್ಕೊಂಡು ಹೊರಟ್ಬಿಟ್ಟೆ. ಆದ್ರೆ ಕತೆ ಅಲ್ಲಿಗೆ ಮುಗಿಲಿಲ್ಲ.
ಯಾಕೆ? ಆಮೇಲೆ ಏನಾಯ್ತು?
ಆಮೇಲೆ ಇನ್ನೇನಾಗತ್ತೆ, ಆ ಅರುಣ್ ಮತ್ತೆ ಅರುಣ್ ಜೊತೆಗಿದ್ದಿದ್ ಹುಡ್ಗಿ ಇಬ್ರು ನನ್ನನ್ನು ಹುಡ್ಕೊಂಡ್ ಬಂದಿದ್ರು.
ಆ ಹುಡುಗಿ ಹೆಸರು ಅಮೃತ. ಹುಡ್ಕೊಂಡ್ ಬಂದು
ಆಮೇಲೆ ಅವ್ರಿಬ್ರು ಏನೇನೋ ಕ್ವೆಶನ್ಸ್ಗಳು ಕೇಳಕ್ ಶುರು ಮಾಡಿದ್ರು. ನಾನ್ ನನ್ಗೇನೂ ಗೊತ್ತಿಲ್ಲ, ನನ್ನನ್ ಬಿಟ್ಬಿಡಿ ಅಂತ ಎಷ್ಟೇ ಎಸ್ಕೇಪ್ ಆಗಕ್ ಟ್ರೈ ಮಾಡಿದ್ರು ಹ್ಮ್ ಅವ್ರು ಬಿಡ್ಲಿಲ್ಲ. ಅಟ್ಲೀಸ್ಟ್ ಅವಳು ನೋಡಕ್ಕಾದ್ರೂ ಹೇಗಿದ್ಲು ಹೇಳಿ, ನಮ್ಮ ಆರ್ಟಿಸ್ಟ್ ಹೇಳಿ ಸ್ಕೆಚ್ ಮಾಡಿಸ್ತೀವಿ ಅಂತ ಹೇಳಿದ್ದನ್ನ ಹೇಳ್ತಾ ಇದ್ರು. ಹಾಗೆ ಅವ್ರ ಕೈ ತುಂಬಾ ದುಡ್ಡು ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಅವ್ರು ನನಗ್ ದುಡ್ಡು ಕೊಡುವಾಗ ನಾನ್ ಯಾಕಾಗಲ್ಲ ಅಂತ ಹೇಳಿ ಅಲ್ಲಿ ಒಂದ್ ಹುಡ್ಗಿ ನಿಂತಿದ್ಲಲ್ಲ, ಏನವಳ ಹೆಸರು ಅಮೃತ, ಅವಳನ್ನೇ ನೋಡ್ಕೊಂಡು ಏನೋ ಒಂದ್ ಮ್ಯಾನೇಜ್ ಮಾಡ್ದೆ.
ಈಗ ಐಶ್ವರ್ಯ, ಹೂ ಹೆವರ್ she, ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ ನೀನು ನೋಡಿಲ್ಲ, ಅರುಣ್ ಬಾವನು ನೋಡಿಲ್ಲ.
ಮೋಸ್ಟ್ಲಿ ಆ ಹುಡ್ಗಿಗೂ ನಿಮ್ ಭಾವ ಅಂದ್ರೆ ಅರುಣ್ ಅವರು ಯಾರು ಅನ್ನೋದೇ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅವ್ರಿಬ್ರು ಇದುವರೆಗೂ ಒಬ್ರನ್ನೊಬ್ರು ನೋಡಿಲ್ಲ, ಹೆಸರು ಕೂಡ ತಿಳ್ಕೊಂಡಿಲ್ಲ. ಹಾಗೆ ನಿಮ್ ಭಾವ ಅರುಣ್ ಅವರ ಫೋನಲ್ಲಿ ಆ ಹುಡ್ಗಿ ಹೆಸರು ರಾಂಗ್ ನಂಬರ್ ಅಂತ ಇತ್ತು. ಹಾಗೆ ಆ ಹುಡ್ಗಿ ಫೋನಲ್ಲಿ ನಿಮ್ ಭಾವನ ಹೆಸರು ರೈಟ್ ಪರ್ಸನ್ ಅಂತ ಇತ್ತು.
ಅಮ್ಮ, ಇವಾಗ ನಮ್ಗೆ ಗೋಲ್ಡನ್ ಟಿಕೆಟ್ ಆಫರ್ ಸಿಕ್ತಂಗಾಯ್ತಲ್ವಾ?
ನಾವಿವಾಗ ಈ ಅವಕಾಶನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ನಾವೇ ವಿನ್ನರ್ಸ್.
ಏನ್ ಅವಕಾಶ, ಏನ್ ವಿನ್ನರ್ಸು?
ಲತಾ, ಇದು ನಮ್ಮ ಫ್ಯಾಮಿಲಿ ಮ್ಯಾಟರು, ಇದನ್ನ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೀನಿ. ಅರುಣ್ ಬಾವ ಅಮೃತನ ಮದ್ವೆ ಆಗ್ತಾ ಇದಾರೆ.
ಅಮೃತನ ಅಂದ್ರೆ ಅದೇ ಆ ಹುಡುಗಿ ಅರುಣ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ಲಲ್ಲ? Wow, great! ಅಸಿಸ್ಟೆಂಟೇ ಬಾಸ್ನ ಮದ್ವೆ ಆಗ್ತಿದ್ದಾಳ. ಹಾಗಿದ್ರೆ ಆ ಹುಡುಗಿಗ್ ಲಡ್ಡು ಬಂದ್ ಬಾಯಿಗೆ ಬಿದ್ದಿರತ್ತೆ.
ನ್ಯಾಯವಾಗಿ ಹೇಳ್ಬೇಕಂದ್ರೆ ಆ ಲಡ್ಡು ಐಶ್ವರ್ಯಕ್ಕೆ ಸಿಗಬೇಕು.
ಹೌದು, ಅರುಣ್ ಪ್ರೀತಿಸ್ತಾ ಇರೋದು ಐಶ್ವರ್ಯನೇ.
ಅದಕ್ಕೆ ಇವಾಗ ನಾವು ಅರುಣ್ ಐಶ್ವರ್ಯ ಮಧ್ಯದಲ್ಲಿ ಬಂದಿರೋ ಅಮೃತನ ಪಕ್ಕಕ್ಕೆ ಸರಿಸ್ಬೇಕು.
ಆದರೆ ನಾವಿದನ್ನ ತುಂಬ ಬುದ್ಧಿವಂತಿಕೆಯಿಂದ ಮಾಡಬೇಕು.
ಯಾಕೆ ಅಂದ್ರೆ ನಮ್ಮ ಅತ್ತೆ, ನಮ್ಮ ಮನೆ ಬಿಗ್ ಬಾಸ್ ಅಂದ್ರೆ ಜಯಲಕ್ಷ್ಮಿ ಅವ್ರಿಗೆ ಅಮೃತ ಈ ಮನೆ ಸೊಸೆಯಾಗಿ ಬರ್ಬೇಕು ಅನ್ನೋದು ಅವ್ರ ಆಸೆ.
ಅಮ್ಮನ ಆಸೆ ಪೂರೈಸಕ್ಕೆ ಅಂತ ಅರುಣ್ ಇವಾಗ ಕಣ್ಣು ಮುಚ್ಕೊಂಡು ಮದುವೆ ಆಗ್ತಾ ಇದ್ದಾನೆ.
ಯಾವುದೇ ಕಾರಣಕ್ಕೂ ಅರುಣ್ ಅಮೃತ ಮದ್ವೆ ಆಗ್ಬಾರ್ದು.
ಅರುಣ್ ಅಮೃತನ್ನ ಮದುವೆ ಆಗಲ್ಲ ಅಂತ ಬಾಯಿ ಬಿಟ್ಟು ಹೇಳ್ಬೇಕು ಅಂದರೆ ನಮಗೆ ನಿಜವಾದ ಐಶ್ವರ್ಯ ಸಿಗಬೇಕು.
ಹೌದು, ಇಷ್ಟು ಅರ್ಜೆಂಟ್ ಆಗಿ ನಿಜವಾದ ಐಶ್ವರ್ಯನ ಹೇಗೆ ಹುಡ್ಕಕ್ಕಾಗತ್ತೆ aunty? I think it's not possible.
ಹೇಗಾದ್ರೂ ಮಾಡಿ ಆದಷ್ಟು ಬೇಗ ಹುಡುಕ್ಲೇಬೇಕು ಲತಾ, ಬೇರೆ ದಾರಿನೇ ಇಲ್ಲ.
ಅರುಣ್ ಆ ಹುಡ್ಗಿನ ನೋಡಿಲ್ಲ, ಆ ಹುಡ್ಗಿನೂ ಅರುಣ್ನ ನೋಡಿಲ್ಲ. ನಾವಿವಾಗ ಆ ರಾಂಗ್ ಪರ್ಸನ್ ಯಾರು ಅಂತ ಹುಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಸಂಗೀತ.
ಮತ್ತೀಗ ಏನ್ ಮಾಡ್ಬೇಕು ಅಂತ ಇದ್ಯಾ?
ನಾವೇ ಒಂದು ಐಶ್ವರ್ಯನ ಸೃಷ್ಟಿ ಮಾಡೋಣ. ಅರುಣ್ಗೆ ಫೋನ್ ಮಾಡಿ ಐಶ್ವರ್ಯ ಸತ್ತೋಗಿದ್ಲು ಅಂತ ಹೇಳಿದ್ಲ ತಾನೇ, ಈಗ ಐಶ್ವರ್ಯ ಬದುಕಿದಾಳೆ ಅಂತ ಹೇಳ್ತಾಳೆ.
ಓಕೆ, ಆಗ್ಬೋದು. ದುಡ್ಡಿಗೋಸ್ಕರ ಬದುಕಿರೋ ಐಶ್ವರ್ಯನ ಸತ್ತೋಗಿದ್ದಾಳೆ ಅಂತ ಹೇಳಿದ್ದೆ. ಇವಾಗ ಅದೇ ದುಡ್ಡಿಗೋಸ್ಕರ ಮತ್ತೆ ಸತ್ತೋಗಿರೋ ಐಶ್ವರ್ಯನ ಬದುಕಿದ್ದಾಳೆ ಅಂತ ಹೇಳ್ತೀನಿ. ಆದ್ರೆ ನನ್ನ ಪೇಮೆಂಟ್ ರೈಟ್ ಟೈಮ್ಗೆ ಆಗ್ಬೇಕು.
ಬರುತ್ತೆ ಲತಾ. ಅಮ್ಮ, ಹೊಸ ಐಶ್ವರ್ಯನ ಎಲ್ಲಿಂದ ತರೋದು? ಅದು ಇಷ್ಟು ಕಡಿಮೆ ಟೈಮಲ್ಲಿ.
ನೀವು ಅದ್ರ ಬಗ್ಗೆ ಎಲ್ಲ ಏನು ವರಿ ಮಾಡಬೇಡಿ. ನನ್ಗೆ ಸಾಕಷ್ಟು ಜನ ಈ ಮಾಡ್ಲಿಂಗ್ ಮಾಡೋರು, ಥಿಯೇಟರ್ ಮಾಡೋರು ಪರಿಚಯ ಇದಾರೆ. ನಾನು ಅವ್ರಗಳ್ದೆಲ್ಲ ಫೋಟೋಸ್ ನಿಮಗ್ ತಂದು ತೋರಿಸ್ತೀನಿ. ಅದ್ರಲ್ಲಿ ನಿಮ್ಗೆ ಯಾರು ಓಕೆ ಆಗ್ತಾರೆ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಪಲ್.
ಹಾಗೆ ಬರೋ ಹುಡುಗಿ ತುಂಬ ಜಾಣೆ ಆಗಿರಬೇಕು.
ಅಂತ ಹುಡ್ಗಿನೇ ನಿಮ್ ಎದುರುಗಡೆ ತಂದು ನಿಲ್ಲಿಸ್ತೀನಿ.